Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಒಂದನೆಯ ವಚನದಲ್ಲಿ, ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯೇ, ಇಲ್ಲಿ ಕೇಳಿರಿ. ಮೊದಲು ಪೌಲನು ನಮ್ಮನ್ನು ದೇವರ ಕನಿಕರವನ್ನು ಸ್ಮರಿಸಿಕೊಳ್ಳಲು ಕರೆಯುತ್ತಾನೆ. ನಾವು ಬಡವರಾಗಿರಬಹುದು, ತಳ್ಳಲ್ಪಟ್ಟವರಾಗಿರಬಹುದು, ಕಣ್ಣೀರಿನಿಂದ ಬದುಕುತ್ತಿರುವವರಾಗಿರಬಹುದು. ಆದರೆ ದೇವರ ಕರುಣೆ ಹಣದಿಂದಲೂ ಸ್ಥಾನಮಾನದಿಂದಲೂ ಅಳೆಯಲಾಗುವುದಿಲ್ಲ. ಯೇಸು ಕ್ರಿಸ್ತನಲ್ಲಿ ದೇವರು ನಮಗೆ ತೋರಿಸಿದ ಪ್ರೀತಿ ನಮ್ಮೆಲ್ಲರಿಗೂ ಸಮಾನವಾಗಿದೆ. ಆಮೇನ್. ಪ್ರಿಯ ಸಹೋದರರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ದೇವರು ನಿಮ್ಮ ಬಡತನವನ್ನು ಕಾಣದವನಲ್ಲ, ನಿಮ್ಮ ಕಣ್ಣೀರನ್ನು ತಿಳಿಯದವನಲ್ಲ. ನೀವು ಹಸಿವು, ನೋವು, ತಿರಸ್ಕಾರ ಇವೆಲ್ಲವೂ ಆತನ ಕಣ್ಣು ಮುಂದೆ ಅವೇ. ಆದರೆ ದೇವರು ನಿಮ್ಮಿಂದ ಚಿನ್ನವನ್ನಾಗಲಿ ಹಣವನ್ನಾಗಲಿ ಕೇಳುವುದಿಲ್ಲ. ಆತನು ಕೇಳುವುದೇನೆಂದರೆ ನಿಮ್ಮ ಹೃದಯಗಳನ್ನು. ಆಮೇನ್. ಹೌದು ಪ್ರಿಯ ದೇವಜನರೇ, ದೇವರು ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕೂ ಮೊದಲು ನಿಮ್ಮ ಹೃದಯವನ್ನು ಸಿದ್ಧಪಡಿಸಲು ಬಯಸುತ್ತಾನೆ. ಆದರೆ ನೀವು ಪೂರ್ಣ ಮನಸ್ಸಿನಿಂದ, ಸಂಪೂರ್ಣ ನಂಬಿಕೆಯಿಂದ ಆತನ ಬಳಿಗೆ ಬನ್ನಿರಿ. ಭಯಪಡದೆ ವಿಶ್ವಾಸದಿಂದ ಆತನ ಮುಂದೆ ನಿಲ್ಲಿರಿ. ಆಗ ನೀವು ದೇವರಿಗೆ ಹೇಳಬೇಕಾದ ಮಾತು ಇದಷ್ಟೇ: ಪ್ರಭುವೇ, ನನ್ನ ಜೀವನ ನಿನಗೆ ಸೇರಿದೆ. ನನ್ನ ನೋವಿನಲ್ಲೂ ನನ್ನ ಕೊರತೆಯಲ್ಲಿಯೂ ನಿನ್ನನ್ನು ಆರಾಧಿಸುತ್ತೇನೆ ಎಂದು.
ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ಹೀಗೆ ನಿಮ್ಮನ್ನು ದೇವರಿಗೆ ಅರ್ಪಿಸಿದಾಗ ಆತನು ಅದೇ ಸ್ಥಳದಲ್ಲಿ ತನ್ನ ಅದ್ಭುತ ಕಾರ್ಯಗಳು ಆರಂಭವಾಗುತ್ತವೆ. ಅದೇ ಬಡತನ ಮಧ್ಯೆ ಆತನ ಆಶೀರ್ವಾದ ಚಿಮ್ಮುತ್ತದೆ. ಅದೇ ಕಣ್ಣೀರಿನ ಮಧ್ಯೆ ಸಂತೋಷ ಉಕ್ಕುತ್ತದೆ. ಅದಾದ್ದರಿಂದ ಪ್ರಿಯ ಸಹೋದರರೇ, ನಿಮ್ಮ ನಿಮ್ಮ ಹೃದಯಗಳನ್ನು ಸಿದ್ಧಪಡಿಸಿಕೊಳ್ಳಿರಿ. ದೇವರು ನಿಮ್ಮ ನಡುವೆ ಕಾರ್ಯನಿರ್ವಹಿಸಲು ಸಿದ್ಧನಾಗಿದ್ದಾನೆ. ನೀವು ಜೀವಂತ ಯಜ್ಞವಾಗಿ ನಿಮ್ಮನ್ನು ನೀವೇ ಅರ್ಪಿಸಿದಾಗ ದೇವರ ಮಹಿಮೆ ನಿಮ್ಮ ಜೀವನದಲ್ಲಿ ಕಾಣುವಿರಿ. ಆಮೇನ್. ಅದಾದ್ದರಿಂದ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನಿಮ್ಮನ್ನು ಬೇಡಿಕೊಳ್ಳುವುದು ಇದಾಗಿದೆ. ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವಾದಿಸಲಿ. ಆಮೇನ್.